ನಾಥಗೆ. ಅರುಣ ಸುರನನು ಸಂಹಾರ ಮಾಡಿದ ಸಾವಿರ ದುಂಬಿಯ ಶಕ್ತಿಗೆ, ಬ್ರಹ್ಮಾಂಡ ಶಕ್ತಿಗೆ ಆದಿಶಕ್ತಿಯು ಒಲಿದು ಬಂದ ಈಶಗೆ. ಪೀಢರನೆಂಬ ಋಷಿಯ ತಪಸ್ಸಿಗೆ ಒಲಿದು ಬಂದ ಶಿವನಿಗೆ, ಶಿವನ ಭಕ್ತಿಗೆ ಕುಮಾರನನ್ನುವ ವರವ ನೀಡಿದ ಈಶಗೆ. ವೈರಾಗ್ಯ ತೊಟ್ಟು ಚನ್ನ ಮಲ್ಲಿಕಾರ್ಜುನನ ಅರಸುತ್ತ ಬಂದ ಮಹಾದೇವಿಗೆ, ಕೊಳದಲ್ಲಿ ಹಾರಿ ಮಲ್ಲಯ್ಯನ ಪ್ರತ್ಯಕ್ಷ ಕಂಡು ಪರಶಿತ ರಾಮಗೆ. ಹೇಮರಡ್ಡಿ ಶಶಿ ಮಲ್ಲಮ್ಮನ ಭಕ್ತಿಗೊಲಿದ ಮಲ್ಲಯ್ಯಗೆ, ಕಣಿದು ಮಲಗಿದ ಭಕ್ತಿ ಜೋಳವ ಬೀಸಿ ಕರುಣಿಸಿ ಧಾತಗೆ. ಕರ್ಪೂರಾರುತಿ ಬೆಳಗಿರೆ ಶ್ರೀಶೈಲ ಮಲ್ಲಿನಾಥಗೆ. ಶಿಶು ಸಿದ್ಧಿಗಿರಿ ಶಿವಾಜಿ ಶ್ರೀಪಾದಕ್ ಮಹಂತ ಮಲ್ಲಯ್ಯ, ಅತಿ ಗಟ್ಟಿ ಮುದ್ಯಲ್ ಶ್ರೀಪಾದಕ್ ಮಹಂತ ಮಲ್ಲಯ್ಯ, ಪಾತಾಳ ಗಂಗೆ ಜ್ಯೋತಿರ್ಲಿಂಗ ಶ್ರೀಪಾದಕ್ ಮಹಂತ ಮಲ್ಲಯ್ಯ, ಅಡಕೇಶ್ವರ ಸಿದ್ದೇಶ್ವರ ಶ್ರೀಪಾದಕ್ ಮಹಂತ ಮಲ್ಲಯ್ಯ, ಬಂದ ಕಂಡ ಬಯಲು ಘೋರಾದೇವಿ ಶ್ರೀಪಾದಕ್ ಮಹಂತ ಮಲ್ಲಯ್ಯ, ಯಾಜನಂ ಪಾರ್ವತೇಶ್ವರರ ಮಹಾದೇವ್.
Shri Mallikarjun Maharaj की, गुरु बसवेश्वर महाराज की, गुरु पंचाचार्य महाराज की, पंचेश्वर महाराज की, शिवलिंगेश्वर महाराज की, भ्रमरांबा माता की, अंब जय नमः।
ಒಂದ್ ಜಾಗದಾಗ ಆರತಿ ಎಲ್ಲ ಒಂದೇ ಜಾಗದಾಗ ಮಾಡ್ರಿ. ಇಲ್ಲ, ಅಲ್ಲಿ ಒಂದ್ ಜಾಗ.